ಮುಗಿಲೆತ್ತರದ ಹಸಿರು ತಾಣ ಹೊಂದಿರುವ ರಾಜ್ಯದ ಗಡಿ ಜಿಲ್ಲೆ ಚಾಮರಾಜನಗರದ ಮಲೈ ಮಹದೇಶ್ವರ ವನ್ಯಜೀವಿಧಾಮ ಪ್ರಾಣಿ ಪಕ್ಷಿಗಳ ತಾಣವಾಗಿ ಹೊರಹೊಮ್ಮಿದೆ. ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಪ್ರಭೇದದ ಪಕ್ಷಿಗಳು ಇಲ್ಲಿ ನೆಲೆಗೊಂಡಿದ್ದು, ವಿಶೇಷವಾಗಿ ಅಳಿವಿನಂಚಿನಲ್ಲಿರುವ ಪಕ್ಷಿಗಳು, ವಿದೇಶದಿಂದ ವಲಸೆ ಬಂದ ಪಕ್ಷಿಗಳ ಗಣತಿ ಕಾರ್ಯ ಪೂರ್ಣಗೊಂಡಿದೆ. ಪಕ್ಷಿಗಳ ಗಣತಿ ಕಾರ್ಯಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳು ಸೇರಿದಂತೆ ಅಂತಾರಾಜ್ಯದ ಐನೂರಕ್ಕೂ ಹೆಚ್ಚು ಸ್ವಯಂ ಸೇವಕರು ಹೆಸರು ನೋಂದಾಯಿಸಿಕೊಂಡಿದ್ದು ವಿಶೇಷ. ಇದನ್ನು ಪರಿಷ್ಕರಿಸಿದ ಮಲೈ ಮಹದೇಶ್ವರ ವನ್ಯಜೀವಿ ಧಾಮದ ಅಧಿಕಾರಿಗಳು ನೂರ ಇಪ್ಪತ್ತು ಪರಿಣಿತ ಸ್ವಯಂ ಸೇವಕರನ್ನು ಆಯ್ಕೆ ಮಾಡಿಕೊಂಡು ವಿವಿಧ ವಲಯಗಳಲ್ಲಿ ತಂಡಗಳನ್ನು ರಚಿಸಿ ಎರಡು ದಿನಗಳ ಕಾಲ ಪಕ್ಷಿಗಳ ಗಣತಿ ಕಾರ್ಯ ನಡೆಸಿದೆ. ಈ ಪಕ್ಷಿ ಗಣತಿಯಲ್ಲಿ ಹೊಸ ಮತ್ತು ಹಳೆ ಪ್ರಭೇದದ ಪಕ್ಷಿಗಳು ಸೇರಿದಂತೆ ಅವನತಿಯ ಅಂಚಿನಲ್ಲಿರುವ ವಿವಿಧ ಪಕ್ಷಿಗಳು ಕಂಡಿದ್ದಲ್ಲದೆ ವಿದೇಶದಿಂದ ವಲಸೆ ಬಂದ ಪಕ್ಷಿಗಳು ಸ್ವಯಂ ಸೇವಕರ ಗಮನ ಸೆಳೆದು ಅವರ ಕ್ಯಾಮೆರಾ ಕಣ್ಣಿನಲ್ಲಿ ಸೆರೆಯಾಗಿವೆ.
ವಾಲಂಟಿಯರ್ಸ್ ಅಥವಾ ಪಾರ್ಟಿಸಿಪೆಂಟ್ಸ್ನ ಸೇರಿಸ್ಕೊಳ್ಳೋದಕ್ಕೆ ಇನ್ನೂ ಹತ್ತ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸುಮಾರು ನಾವು ವಾಲಂಟಿಯರ್ಸ್ನ ಕರೆದಿದ್ವಿ.
ದೂರದರ್ಶನದೊಂದಿಗೆ ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೆ ಪರಮೇಶ್, ಪಕ್ಷಿಗಳ ಗಣತಿ ಸಂದರ್ಭದಲ್ಲಿ ಒಟ್ಟು ಇನ್ನೂರ ಐವತ್ಮೂರು ಪಕ್ಷಿ ಪ್ರಭೇದಗಳನ್ನು ಸ್ವಯಂ ಸೇವಕರು ಹಾಗೂ ಅರಣ್ಯ ಇಲಾಖಾ ಸಿಬ್ಬಂದಿ ಗಣತಿ ಮಾಡಿ ಪಟ್ಟಿ ಮಾಡಿದ್ದು, ಇದರಲ್ಲಿ ಅಳಿವಿನಂಚಿನಲ್ಲಿರುವ ನಾಲ್ಕು ವಿಶೇಷ ಪ್ರಭೇದದ ಹಕ್ಕಿಗಳು ಕಂಡುಬಂದಿವೆ ಎಂದು ತಿಳಿಸಿದರು.
ಆ ಹಿನ್ನೆಲೆಯಲ್ಲಿ ಸುಮಾರು ಒಂದು ಐನೂರು ಜನ ನಮಗೆ ಅಪ್ಲಿಕೇಶನ್ ಹಾಕ್ತಾರೆ. ಆ ಐನೂರು ಜನ ನಮ್ಮ ಕಾಡಲ್ಲಿ ಎಲ್ಲ ಸಿಬ್ಬಂದಿಗಳ ಜೊತೆ ಕಳಿಸಿಕೊಡ್ಲಿಕ್ಕೆ ಸಾಧ್ಯ ಇಲ್ಲದೇ ಇರೋದ ಪಕ್ಷದಲ್ಲಿ ನಾವು ನೂರಿಪ್ಪತ್ತು ಜನನ ಸೆಲೆಕ್ಟ್ ಮಾಡಿ ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅದಕ್ಕೆ ಆದಂಥ ಒಂದು ಸೆಟ್ ಆಫ್ ಗೈಡ್ಲೈನ್ಸ್ ಇರ್ತದೆ. ಆ ಗೈಡ್ಲೈನ್ಸ್ ಪ್ರಕಾರ ನಾವು ಒಂದು ನಲವತ್ತು ಟ್ರ್ಯಾಕ್ಗಳನ್ನು, ಒಂದು ಟ್ರ್ಯಾಕ್ ಬಂದು ಮೂರರಿಂದ ನಾಲ್ಕು ಕಿಲೋಮೀಟ್ರ್ ದೂರ ಇರ್ತದೆ, ಅದರಲ್ಲಿ ಸೆಲೆಕ್ಟ್ ಮಾಡಿ ಅದು ಎಲ್ಲ ಡಿವಿಷನ್ಗೆ, ಡಿವಿಷನಲ್ಲಿ ಎಲ್ಲ ರೇಂಜ್ಗಳಿಗೆ, ಎಲ್ಲ ಸೆಕ್ಷನ್ಗಳಿಗೆ ಮತ್ತು ಬೀಟ್ಗಳಿಗೆ ಕವರ್ ಆಗೋ ರೀತಿಯಲ್ಲಿ, ಮತ್ತು ಎಲ್ಲ ಟೆರೈನ್ಗೆ, ಅದು ನೀರಿರ್ಬೋದು ಮತ್ತು ಒಂದು ಡ್ರೈ ಲ್ಯಾಂಡ್ ಇರ್ಬೋದು, ಈ ರೀತಿ ಎಲ್ಲ ಟ್ರ್ಯಾಕ್ಗಳನ್ನು, ಟೆರೈನ್ಗಳನ್ನ ನಾವು ಇದು ಮಾಡಿ ಮೂರರಿಂದ ನಾಲ್ಕು ಜನಗಳನ್ನ ಒಂದೊಂದು ಟ್ರ್ಯಾಕಲ್ಲಿ ಬಿಟ್ಟು ಒಟ್ಟು ನೂರಿಪ್ಪತ್ತು ಜನಗಳನ್ನ ಕಳಿಸ್ಕೊಡ್ತೇವೆ.
ನಿವೃತ್ತ ಅರಣ್ಯ ಸಂರಕ್ಷಣಾ ಅಧಿಕಾರಿ ಬಾಲಚಂದ್ರ, ಪಕ್ಷಿಗಳ ಗಣತಿಯಿಂದ ಮಲೆ ಮಹದೇಶ್ವರ ವನ್ಯಜೀವಿಧಾಮದ ಜೀವ ವೈವಿಧ್ಯತೆಯ ಪರಿಸರದ ಅಧ್ಯಯನವನ್ನು ಅರಿಯುವುದರ ಜೊತೆಗೆ ಪಕ್ಷಿಗಳ ಸಂತಾನೋತ್ಪತ್ತಿಗೆ ಬೇಕಾದ ಪೂರಕ ವಾತಾವರಣವನ್ನು ಅರಿಯಲು ಸಾಧ್ಯವಾಗುತ್ತದೆ ಎಂದರು.
ವೆಬ್ಸೈಟಿಗೆ ಹಾಕಿ ಅವರು ಯಾರು ಯಾರಿಗೆ ಬೇಕಾದ್ರು ಏನು ಬೇಕಾದ್ರು ನೋಡುವಂಥ ಒಂದು ಸಂದರ್ಭ ಆಗಿರ್ತದೆ. ಇದು ಮೊಟ್ಟ ಮೊದಲನೇ ಬಾರಿಗೆ ಮಾಡಿರ್ತಕ್ಕಂಥ ಶ್ರೀ ಸಂತೋಷ್ ಕುಮಾರ್ ಮತ್ತು ಅವರ ತಂಡದವರಿಗೆ ನಾನು ಧನ್ಯವಾದವನ್ನು ಸಲ್ಲಿಸಲಿಕ್ಕೆ ಇಚ್ಛೆ.